ಹಾಯ್ ಹಲೋ, ನನ್ನ ಯೂಟ್ಯೂಬ್ ಚಾನಲಿನ ಪ್ರಿಯ ವೀಕ್ಷಕರಿಗೆ ಸ್ವಾಗತ. ಇಂದು mekki kayi chutney ಮಾಡುವ ವಿಧಾನ. ವೀಕ್ಷಕರೇ, ಮೊದಲಿಗೆ ಮೆಕ್ಕಿಕಾಯಿ, ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ತೆಗೆದುಕೊಂಡು ಸಣ್ಣದಾಗಿ ಉಳ್ಳಾಗಡ್ಡಿಯನ್ನು ಕತ್ತರಿಸಿಕೊಳ್ಳಬೇಕು. ಸಣ್ಣ ಸಣ್ಣದಾಗಿ ಉಳ್ಳಾಗಡ್ಡಿ ಕತ್ತರಿಸಿಕೊಂಡ ನಂತರ ಮೆಕ್ಕೆಕಾಯನ್ನು ಸಣ್ಣ ಸಣ್ಣ ಹೋಳಾಗಿ ಕತ್ತರಿಸಬೇಕು. ನಂತರ ಮೆಕ್ಕೆಕಾಯನ್ನು ಒಂದು ಪಾತ್ರೆಯಲ್ಲಿ ನೀರಿನ ಜೊತೆ ಹಾಕಬೇಕು. ನಂತರ ಒಂದು ಹಂಚನ್ನು ಒಲೆಯ ಮೇಲೆ ಇಟ್ಟು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಎಣ್ಣೆ, ಕೆಂಪಗಾಗಿ ಹುರಿಯಬೇಕು. ನಂತರ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಹಾಕಿ ಅದನ್ನು ಕೆಂಪಗಾಗಿ ಹುರಿಯಬೇಕು. ಈ ಥರ ಕೆಂಪಗಾಗಿ ಹುರಿದುಕೊಂಡು ನಂತರ ಮೊದಲೇ ಕಟ್ ಮಾಡಿರುವಂಥ ಮೆಕ್ಕೆಕಾಯನ್ನು ಚೆನ್ನಾಗಿ ನೀರಿನಲ್ಲಿ ತೊಳೆದು ತೆಗೆದು ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಆರಿದ ನಂತರ ಮಿಕ್ಸರ್ ಜಾರಿಗೆ ಹಾಕಿಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪವೇ ಸ್ವಲ್ಪ ಅರಿಶಿಣ ಮತ್ತು ಸ್ವಲ್ಪ ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪವೇ ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸರ್ ಮಾಡಬೇಕು. ಈ ಥರ ಆದ ನಂತರ ಕೊಯ್ದಿರುವ ಮೆಕ್ಕೆಕಾಯನ್ನು ಮಿಕ್ಸರಿಗೆ ಹಾಕಿ ಆಮೇಲೆ ಸ್ವಲ್ಪ ಶೇಂಗದ ಕಾಳನ್ನು ಹಾಕಿ ಮುಚ್ಚಿ ಒಂದು ರೌಂಡು ಮಿಕ್ಸ್ ಮಾಡಿ ಫ್ರೆಂಡ್. ನೋಡಿ ಫ್ರೆಂಡ್, ಈ ಥರ ರುಚಿಕರವಾದ mekki kayi chutney ready ಆಯಿತು.